ಲವ್ ಗಿವು ಲಿವ್ ಇನ್ನು ಮತ್ತೊಂದು ಅಂತ ಅಪರಿಚಿತ ಹುಡುಗರ ಜೊತೆ ಹೋಗೋದಕ್ಕೂ ಮುನ್ನ ಹುಡುಗಿರು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಆ ಯುವತಿ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಾ ಇತ್ತು. ಆತ ಸಿಕ್ಕ ಸಿಕ್ಕ ಹುಡುಗಿಯರೊಂದಿಗೆ ಪ್ರೀತಿ, ಪ್ರೇಮ, ಪ್ರಣಯ ಅಂತ ಬಿಂದಾಸಾಗಿದ್ದ. ಬಳಿಕ ಈಕೆಯ ಜೊತೆ ಮದುವೆಯ ನಾಟಕವಾಡಿ ಐದಾರು ತಿಂಗಳು ಒಂದೇ ಮನೆಯಲ್ಲಿ ವಾಸವಾಗಿತ್ತು. ಇದ್ದಕ್ಕಿದ್ದ ಹಾಗೆ ಇವರಿಬ್ಬರ ನಡುವೆ ವೈಮನಸ್ಸು ಶುರುವಾಗಿತ್ತು. ಇದು ವಿಪರೀತಕ್ಕೆ ಹೋಗಿದ್ದು ಈ ಕಿರಾತಕ ಪ್ರೇಯಸಿಯನ್ನೇ ಕೊಲೆ ಮಾಡಿ ಬಳಿಕ ಆಕ್ಸಿಡೆಂಟ್ ಅಂತ ನಾಟಕವಾಡಿದ್ದ. ಆದ್ರೆ ಪ್ರೇಯಸಿಯನ್ನೇ ಕೊಂದು ಏನು ಗೊತ್ತಿಲ್ಲದವನಂತೆ ನಾಟಕವಾಡಿದ್ದ ಈ ರಕ್ಕಸನಿಗೆ ಕೋರ್ಟ್ ಇದೀಗ jivavadhi shiksheಯನ್ನ ವಿಧಿಸಿದೆ. ಪ್ರೇಯಸಿಯನ್ನೇ ಕೊಂದ ಪಾಪಿಗೆ jivavadhi shikshe. ಬೆಚ್ಚಿ ಬೀಳಿಸುತ್ತೆ ಯುವತಿಯ ನಿಗೂಢ ಕೊಲೆ ರಹಸ್ಯ. ಅದು ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಎರಡನೇ ತಾರೀಕು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಸಂತೆ ಮಾವತ್ತೂರು ಬಳಿ ಯುವತಿಯ ಶವ ಪತ್ತೆಯಾಗಿದ್ದು, ಯುವತಿಯ ತಲೆ, ಮುಖ ರಕ್ತಸಿಕ್ತವಾಗಿತ್ತು. ಪೆಟ್ರೋಲ್ ಬಂಕ್ನ ಯೂನಿಫಾರ್ಮ್ ಬಿಟ್ರೆ ಈ ಮೃತದೇಹದ ಯಾವುದೇ ಸುಳಿವು ಪತ್ತೆಯಾಗಿರಲಿಲ್ಲ. ಹೆತ್ತವರು ಕೂಡ ದೂರು ನೀಡಲು ಮುಂದೆ ಬರಲಿಲ್ಲ. ಆದರೂ ಪಟ್ಟು ಬಿಡದ ಹುಲಿಯೂರುದುರ್ಗ ಪೊಲೀಸರು ಈ ಭೀಕರ ಹತ್ಯೆಯ ಬೆನ್ನು ಬಿದ್ದಿದ್ರು. ಪೆಟ್ರೋಲ್ ಬಂಕ್ನ ಮಾಲೀಕ ಈ ಮೃತ ಯುವತಿಯನ್ನ ಗುರುತಿಸಿದ್ರು. ಪೊಲೀಸರಿಗೆ ಅಷ್ಟು ಸಾಕಾಗಿತ್ತು. ಸಾವಿಗೀಡಾದ ಯುವತಿ ಅರ್ಪಿತಾ ಅನ್ನೋದು ಪೊಲೀಸರಿಗೆ ಗೊತ್ತಾಗಿತ್ತು. ಜೊತೆಗೆ ಇದು ಆಕ್ಸಿಡೆಂಟ್ ಅಲ್ಲ, ಬದಲಾಗಿ ಕೊಲೆ ಅನ್ನೋ ಅನುಮಾನ ಕೂಡ ಮೂಡೋದಕ್ಕೆ ಶುರುವಾಗಿತ್ತು. ಇದರ ಜಾಡು ಹಿಡಿದ ಕಾಕಿಗೆ ಇದರ ಹಿಂದೆ ಪ್ರಿಯತಮ ಲೋಹಿತ್ ನೆರಳು ಇರೋ ಅನುಮಾನ ಶುರುವಾಗಿತ್ತು.
ಆಕೆ ಏನು ಪೆಟ್ರೋಲ್ ಬಂಕಲ್ಲಿ ಯೂನಿಫಾರ್ಮ್ ಧರಿಸ್ಕೊಂಡಿದ್ಲೋ ಅದೇ ಯೂನಿಫಾರ್ಮಲ್ಲೇ ಆತನ ಜೊತೆಯಲ್ಲಿ ಹೋಗ್ತಾಳೆ. ನಂತರ ಅವರು ಸಂಜೆ ಆಗೋವರೆಗೂ ಸುಮಾರು ಹಲವಾರು ಕಡೆ ಸುತ್ತಾಡ್ತಾರೆ. ಪಾರ್ಕು, then hotel, ಆ ಥರ ಎಲ್ಲ ಸುತ್ತಾಡಿ ಸುಮಾರು ಒಂದು ಆರೂವರೆ ಏಳು ಗಂಟೆ ಸಮಯಕ್ಕೆ ಬೆಂಗಳೂರಿಂದ ಕುಣಿಗಲ್ ಕಡೆ ಅವ್ರು ಪ್ರಯಾಣ ಬೆಳೆಸ್ತಾರೆ ದ್ವಿಚಕ್ರ ವಾಹನದಲ್ಲಿ. ಟೋಲ್ಗೇಟ್ ಹತ್ರ ಒಂದು ಮಂಜುನಾಥ ಹೋಟೆಲ್ ಅಂತ ಇದೆ. ಆ ಮಂಜುನಾಥ ಹೋಟೆಲ್ ಹತ್ರ ಇಬ್ಬರು ಮಸಾಲೆ ದೋಸೆ ತಿಂತಾರೆ, ಆಮೇಲೆ ಒಂದು ಐಸ್ ಕ್ರೀಮ್ ತಿಂತಾರೆ. ಹೋಟೆಲಿಂದ ಹೊರಗಡೆ ಬಂದು ವೇಯಿಂಗ್ ಮಿಷಿನ್ ಇರುತ್ತೆ, ವೇಯಿಂಗ್ ಮಿಷಿನಲ್ಲಿ ಇಬ್ಬರು ವೆಯ್ಟು ಚೆಕ್ ಮಾಡ್ಕೊತಾರೆ, ಅಂದರೆ ಜಸ್ಟ್ ಡಿಲೇ ಮಾಡೋಕ್ಕೆ. ನಂತರ ಅವ್ರ ವೆಹಿಕಲಲ್ಲಿ ಹತ್ಕೊಂಡು ಕುಣಿಗಲ್ ಕಡೆ ತಿರುಗಿಸ್ಕೊಂಡು ವೆಹಿಕಲ್ನ ಹುಲಿಯೂರು ದುರ್ಗ ಕುಣಿಗಲ್ ರಸ್ತೆ ಹತ್ರ ಒಂದು ಪರಿಸರ ಕಟ್ಟೆ ಇದೆ. ಆ ಪರಿಸರ ಕಟ್ಟೆ ಹತ್ರ ಬರೋಷ್ಟರಲ್ಲಿ ಸುಮಾರು ರಾತ್ರಿ ಒಂಬತ್ತು ಗಂಟೆ ಸಮಯ ಆಗುತ್ತೆ. ಆ ಒಂಬತ್ತು ಗಂಟೆ ಸಮಯದಲ್ಲಿ ಪರಿಸರ ಕಟ್ಟೆ ಒಳಗಡೆ ಬಂಡಿಜಾಡ್ ಹತ್ರ ಬಂದು ಆ ವೆಹಿಕಲ್ನ ಸ್ಕಿಡ್ ಮಾಡಿಸ್ತಾನೆ. ಅವಳು ಒಂದು ಸೈಡ್ ಕೂತಿದ್ದು ಹುಡುಗಿ ಕೆಳಗಡೆ ಬಿದ್ದೋಗ್ತಾಳೆ.
ಕೆಳಗಡೆ ಬಿದ್ದು ಸ್ವಲ್ಪ ತಲೆಗೆ ಏಟಾಗುತ್ತೆ. ಅಷ್ಟರಲ್ಲಿ ಈತ ವೆಹಿಕಲ್ನ ಪಾರ್ಕ್ ಮಾಡಿ ಬಂದು ಆಕೆ ಕತ್ ಮೇಲೆ ಕಾಲಿಟ್ಟು ತುಳಿದು ಸಾಯಿಸ್ತಾನೆ ಫಸ್ಟು. ನಂತರ ಕತ್ಲಾಗಿದ್ರಿಂದ ಅವನಿಗೆ ಆ ಡೆತ್ ಕನ್ಫರ್ಮೇಷನ್ ಬೇಕಿತ್ತು. ಯಾಕೆ ರಿಸ್ಕು ಅಂತ ಹೇಳಿ ಅಲ್ಲೇ ಪಕ್ಕದಲ್ಲಿ ಬಿದ್ದಿದ್ದು ಒಂದು ಸೈಜ್ ಕಲ್ಲನ್ನು ತೊಗೊಂಡು ಆಕೆ ತಲೆ ಮೇಲೆ ಎತ್ತು ಹಾಕಿ ಆಕೆನ ಕೊಲೆ ಮಾಡ್ತಾನೆ ಸರ್.
ಆರೋಪಿ ಲೋಹಿತ್ ಹಾಗೂ ಅರ್ಪಿತಾ ಪರಸ್ಪರ ಪ್ರೀತಿಸುತ್ತಿದ್ದ ವಿಷಯ ತಿಳಿದ ಪೊಲೀಸರು ಆತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದಾಗ ಒಂದೊಂದೇ ವಿಚಾರಗಳು ಬಯಲಾಗ್ತಾ ಹೋಗಿದ್ವು. ಬೆಂಗಳೂರಿನ ಕಮಲಾನಗರದಲ್ಲಿ ಜೊತೆಯಾಗಿ ಐದಾರು ತಿಂಗಳು ವಾಸವಾಗಿದ್ದು, ಆ ಬಳಿಕ ಇಬ್ಬರ ನಡುವೆ ವೈಮನಸ್ಸು ಬಂದು ದೂರವಾಗಿದ್ದು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ರು. ಆರಂಭದಲ್ಲಿ ನನಗೇನು ಗೊತ್ತಿಲ್ಲ ಅಂತಿದ್ದ ಲೋಹಿತ ಪೊಲೀಸರ ಕ್ರಾಸ್ ಕ್ವಶನ್ಗೆ ಬೆದರಿ ಹೋಗಿದ್ದ. ನಂತರ ಒಂದೊಂದೇ ವಿಚಾರವನ್ನ ಹೇಳ್ತಾ ಹೋಗಿದ್ದ. ಅರ್ಪಿತಾಳನ್ನ ಕೊಲೆ ಮಾಡುವ ಉದ್ದೇಶದಿಂದಲೇ ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಎರಡರಂದು ಸಂಜೆ ಬೆಂಗಳೂರಿನ ಪಾರ್ಕ್ಗೆ ಕರೆಸಿಕೊಂಡಿದ್ದಂತೆ. ಪಾರ್ಕ್, ಹೋಟೆಲ್ ಹೀಗೆ ಎಲ್ಲಾ ಕಡೆ ಸುತ್ತಾಡಿಸಿ ಯಶವಂತಪುರ, ನೆಲಮಂಗಲ ಮಾರ್ಗವಾಗಿ ತುಮಕೂರಿನ ಕುಣಿಗಲ್ ತಾಲೂಕಿನ ಸಂತೆಮಾವತ್ತೂರು ಬಳಿ ರಾತ್ರಿ ಕರೆದುಕೊಂಡು ಬಂದಿದ್ದ. ನಿರ್ಜನ ಪ್ರದೇಶದಲ್ಲಿ ಬೈಕ್ನಿಂದ ಬೀಳಿಸಿ ಚಪ್ಪಲಿ ಕಾಲಿನಿಂದ ಕುತ್ತಿಗೆಯನ್ನ ಹಿಸುಕಿದ್ದಾನೆ. ಬಳಿಕ ಆಕೆ ಸತ್ತಿದ್ದಾಳಾ ಇಲ್ವಾ ಅನ್ನೋದರ ಖಾತರಿಯಾಗದೇ ಇದ್ದಾಗ ಆಕೆಯ ಮೇಲೆ ಕಲ್ಲು ಬಂಡೆಯನ್ನ ಎತ್ತಿ ಹಾಕಿದ್ದ. ಸದ್ಯ ಪಾಪಿ ಪ್ರಿಯತಮ ಲೋಹಿತ್ ವಿರುದ್ಧ ಆರೋಪ ಸಾಬೀತಾದ ಹಿನ್ನೆಲೆ ತುಮಕೂರಿನ ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಎಚ್ ಅನಂತ್ jivavadhi shikshe ಹಾಗೂ ಒಂದು ಲಕ್ಷ ರೂಪಾಯಿ ದಂಡ ವಿಧಿಸಿ ತೀರ್ಪನ್ನ ಪ್ರಕಟಿಸಿದ್ದಾರೆ.
ಅದಾದ ನಂತರ ಈ ಪ್ರಕರಣದಲ್ಲಿ ಸಂಪೂರ್ಣ ತನಿಖೆ ಮಾಡಿ ಶ್ರೀಯುತ ಅಶೋಕ್ ಕುಮಾರ್ ಮತ್ತು ಬಾಲಾಜಿ ಸಿಂಗ್ ಅನ್ನೋ ಇಬ್ಬರು ತನಿಖಾಧಿಕಾರಿಗಳು ಈ ಪ್ರಕರಣದಲ್ಲಿ ದೋಷಾರೋಪಣಾ ಪಟ್ಟಿ ಸಲ್ಲಿಸಿದ್ರು. ನಂತರ ಪ್ರಕರಣದ ತನಿಖಾ ಸಹಾಯಕರಾಗಿ ಶ್ರೀಯುತ ಪುಟ್ಟರಾಮು ಅವರು ಕಾರ್ಯನಿರ್ವಹಿಸಿದ್ರು. ನಂತರ ಕೋರ್ಟ್ ಕಾನ್ಸ್ಟೇಬಲ್ ಆಗಿ ಶ್ರೀ ಗಿರೀಶ್ ಅನ್ನೋರು ಎಲ್ಲ ಸಾಕ್ಷಿದಾರರ ವಿಚಾರಣೆಗೆ ತುಂಬ ನಿಷ್ಠೆಯಿಂದ ಕರ್ಕೊಂಡು ಬಂದು ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು. ಮಾನ್ಯ ನ್ಯಾಯಾಲಯ ಎಲ್ಲ ಸಾಕ್ಷಿದಾರರ ವಿಚಾರಣೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಹಾಜರುಪಡಿಸಿದ ದಾಖಲಾತಿಗಳನ್ನು ಪರಿಶೀಲಿಸಿ ನಿನ್ನೆ ದಿನ ಆತ ತಪ್ಪಿತಸ್ಥ ಅಂತ ಪರಿಗಣಿಸಿ ಆತನಿಗೆ jivavadhi shikshe ವಿಧಿಸಿ ತೀರ್ಪು ಪ್ರಕಟಿಸಿದ್ದಾರೆ.
ಸರ್ಕಾರದ ಪರವಾಗಿ ಅಭಿಯೋಜಕಿ ವಿಎ ಕವಿತಾ ವಾದವನ್ನ ಮಂಡಿಸಿದ್ರು. ಹುಲಿಯೂರುದುರ್ಗ ಪೊಲೀಸರು ದೋಷಾರೋಪಣೆ ಪಟ್ಟಿಯನ್ನ ಸಲ್ಲಿಸಿದ್ರು. ಕೊಲೆಯ ಬಳಿಕ ಲೋಹಿತ್ ತಿಪಟೂರು ತಾಲೂಕಿನ ಬೊಮ್ಮನಹಳ್ಳಿಯ ರಾಮಲಕ್ಷ್ಮಣ ದೇವರ ಬೆಟ್ಟದಲ್ಲಿ ಪ್ಯಾಂಟ್ ಹಾಗೂ ಶರ್ಟ್ ಅನ್ನ ಸುಟ್ಟು ಹಾಕಿದ್ದ ವಿಷಯ ತನಿಖೆಯಲ್ಲಿ ಬಹಿರಂಗವಾಗಿದೆ. ಹುಡುಗಿಯರೇ ಎಚ್ಚರ, ಸಿಕ್ಕ ಸಿಕ್ಕವರ ಜೊತೆ ಲಿವಿಂಗ್ ಟುಗೆದರ್ನಲ್ಲಿ ಇರೋಕ್ಕೂ ಮುನ್ನ ಎಚ್ಚರ ವಹಿಸಲೇಬೇಕು. ಕ್ಯಾಮರಾಮ್ಯಾನ್ ಸಂಜಯ್ ಜೊತೆ ದೀಪಕ್ ಕೆಂಕೆರೆ, praja shakthi TV, Tumakuru.